Audio Jungle. Audio Jungle.
ನೋಡಿ, ಇವತ್ತು ನುಗ್ಗೆ ಸೊಪ್ಪಿನ ಸಾರು ಮತ್ತು ಮುದ್ದೆ ಮಾಡೋಣ. ನಾನು ಮುದ್ದೆ ರೆಡಿಯಾಗಿದೆ. ನೋಡಿ, ನುಗ್ಗೆ ಸೊಪ್ಪೆಲ್ಲ ತೊಳ್ಕೊಳ್ಳೋಣ. ಇದಕ್ಕೆ ನಾನು ಸ್ವಲ್ಪ ಬೇಳೆ ಹಾಕ್ತೀನಿ ನೋಡಿ, ಸ್ವಲ್ಪ ಬೇಳೆ, ಒಂದೇ ಈರುಳ್ಳಿ, ಒಂದು ಟೊಮೊಟೊ, ಒಂದು ಅರ್ಧ ಕಟ್ ಮಾಡಿದ್ದೀನಿ. ಇದು ಸೊಪ್ಪು ಒಗ್ಗರಣೆ ಹಾಕೋದಕ್ಕೆ. ಇದನ್ನು ಸೊಪ್ಪು ಅದರಲ್ಲೇ ಬಿಡ್ಬೋದು, ನಾನು ಅದರಲ್ಲೇ ಬಿಡಲ್ಲ, ತೋರಿಸ್ತೀನಿ. ತುಂಬ ಚೆನ್ನಾಗಿರುತ್ತೆ ಇದು, ನಮ್ಮಮ್ಮ ಮಾಡೋದು ಅವಾಗ. ನಾನಂತೂ ಎಷ್ಟು ಊಟ ಮಾಡ್ತಿದ್ನೋ ಅನ್ನನ, ತುಂಬಾ ತಿಂತಾಯಿದ್ದೆ. ನನ್ನ ಮಗಳು ಡಿಲಿವರಿ ಆದಾಗ ತುಂಬ ಚೆನ್ನಾಗಿ ಮಾಡೋದು ನಮ್ಮಮ್ಮ. ಈ ಥರ ನೀವು ಮಾಡಿ, ತುಂಬ ಚೆನ್ನಾಗಿರುತ್ತೆ, ಕೈ ಇರಲ್ಲ ಏನಿರಲ್ಲ. ನೋಡಿ, ಇವಾಗ ಇದೆಲ್ಲ ತೊಳ್ಕೊಳ್ಳೋಣ. ಎಲೆ ಅಗ್ಲಗ್ಲ ಇತ್ತು, ನಾನು ಕಟ್ ಮಾಡಿದ್ದೀನಿ ಇದನ್ನು. ಇದನ್ನು ಯಾರೂ ತಿನ್ನಲ್ಲ, ಇಷ್ಟು ನಾನೇ ಒಬ್ಬಳೇ ತಿನ್ನೋದು. ನೋಡಿ, ಬೇಳೆನ ತೊಳ್ಕೊಳ್ಳೋಣ, ಕುಕ್ಕರಿಗೆ ಹಾಕ್ತೀನಿ. ಈಸಿಲಿ ಮಾಡ್ಕೋಬೋದು ಈ ಸಾರು, ತುಂಬ ಚೆನ್ನಾಗಿ. ನೋಡಿ, ತೊಳ್ಕೊಂಡಿದ್ದೀನಿ. ನುಗ್ಗೆ ಸೊಪ್ಪನ್ನು ತೊಳೆದ್ಬಿಟ್ಟು ಹಾಕೋಣ. ಇದು ನೀರಲ್ಲಿ ತೇಲ್ತಾನೆ ಇರುತ್ತೆ ನುಗ್ಗೆ ಸೊಪ್ಪು, ನೀರು ಕುಡಿಯಲ್ಲ ಇದು ನುಗ್ಗೆ ಸೊಪ್ಪು. ನೋಡಿ, ನುಗ್ಗೆ ಸೊಪ್ಪಿನ ಜೊತೆ ಬೇಳೆ ಹಾಕಿ ಬೇಯೋದೇ ಇಲ್ಲ ನೋಡಿ. ನಾನು ಎಷ್ಟೋ ಸಲ ನೋಡಿದ್ದೀನಿ, ನುಗ್ಗೆ ಸೊಪ್ಪಿನ ಜೊತೆ ಬೇಳೆ ಸ್ವಲ್ಪ ಕೂಡ ಜುಮ್ ಅನ್ನಲ್ಲ ಒಂದೊಂದು ಸಲ. ಆಹಾ ಜುಮ್ ತಕ ಜುಮ್ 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 ತಕ ಜುಮ್ ಜುಮ್ ಬಂದಾಳೆ ಅಂತ. ಇದು ನೆನೆಯೋದೇ ಇಲ್ಲ, ಕಲ್ ಥರ ಇರ್ತವೆ ಒಂದೊಂದು ಸಲ ಬೇಳೆ. ಒಂದೊಂದು ನುಗ್ಗೆ ಸೊಪ್ಪಲ್ಲಿ ಬೇಯ್ತವೆ ನೋಡಿ, ಒಂದೊಂದು ನುಗ್ಗೆ ಸೊಪ್ಪು ಚೆನ್ನಾಗಿರಲ್ಲ, ಒಂದೊಂದು ಸತಿ ನುಗ್ಗೆ ಸೊಪ್ಪು ಚೆನ್ನಾಗಿರುತ್ತೆ. ಅದರಲ್ಲಿ ಹೆಣ್ಣು ಗಂಡು ಅಂತ ಇರುತ್ತಂತೆ ಈ ನುಗ್ಗೆ ಸೊಪ್ಪಲ್ಲಿ, ಒಂದೊಂದು ಸಲ ಚೆನ್ನಾಗಿರುತ್ತೆ. ನೋಡಿ, ಯೂಟ್ಯೂಬು ಸ್ಟಾರ್ಟ್ ಮಾಡಿ, ಎಲ್ಲರೂ ಕೂಡ ಯೂಟ್ಯೂಬಲ್ಲಿ ಬಿದ್ದು ಒದ್ದಾಡಿ. ಯೂಟ್ಯೂಬ್ ಯಾರೆಲ್ಲ ಸ್ಟಾರ್ಟ್ ಮಾಡಿದ್ದೀರಾ ಬೇಗ ಬೇಗ ಸ್ಟಾರ್ಟ್ ಮಾಡಿ, ಯಾರೇ ಸ್ಟಾರ್ಟ್ ಮಾಡಿಲ್ಲ ಬೇಗ ಬೇಗ ಸ್ಟಾರ್ಟ್ ಮಾಡಿ. ಯೂಟ್ಯೂಬಲ್ಲಿ ಯಾರ್ಯಾರು ಸ್ಟಾರ್ಟ್ ಮಾಡ್ತಾರೆ ಅವರೆಲ್ಲ ಲಕ್ಷ ಲಕ್ಷ, ಮಾರನೇ ದಿವಸಕ್ಕೆ ಲಕ್ಷ ಲಕ್ಷ ದುಡ್ಡು ಬರುತ್ತೆ ನೋಡಿ. ನೋಡಿ, ಟೊಮೊಟೊನ ಇದಕ್ಕೆ ಹಾಕ್ತೀನಿ. ಒಂಚೂರು ಸಾರು ಮಾಡ್ತಾಯಿದ್ದೀನಿ, ಯಾಕೆಂದರೆ ನಾನು ಪಲ್ಯ ಮಾಡಿದ್ದೀನಿ, ಚಪಾತಿ ನಾನು ಒಬ್ಬಳೇ ತಿನ್ನೋದು ಈ ಮುದ್ದೆ ಮತ್ತು ಸಾರು. ಅದಕ್ಕೋಸ್ಕರ ಯೂಟ್ಯೂಬ್ ಯಾರೆಲ್ಲ ಸ್ಟಾರ್ಟ್ ಮಾಡಿಲ್ಲ ಬೇಗ ಬೇಗ ಸ್ಟಾರ್ಟ್ ಮಾಡಿ. ಸ್ಟಾರ್ಟ್ ಮಾಡಿ ಬೆಳಗ್ಗೆಗೆ 1000 ಸಬ್ ಹಾಕ್ತಾರೆ, 4000 ವಾಚ್ ಅವರ್ ಆಗುತ್ತೆ. ಬೇಗ ಬೇಗ ದುಡ್ಡು, ಲಕ್ಷ ಲಕ್ಷ ದುಡ್ದು ಬೇಗ ಬೇಗ ಬಿಲ್ಡಿಂಗ್ ಎಲ್ಲ ಕಟ್ಬೋದು. ನೋಡಿ, ನಾನು ಕೂಡ ಇದರಲ್ಲಿ ದುಡ್ದು ಒಂದು ಬಿಲ್ಡಿಂಗ್ ಕಟ್ಟಿ ಐತೆ. ಇನ್ನು ಅದು ಕೆಡವ್ಬಿಟ್ಟು ವಾಪಸ್ಸು ಬೇರೆ ಮನೆ ಕಟ್ತೀನಿ. ಅದು ಚೆನ್ನಾಗಿಲ್ಲ ಬಿಲ್ಡಿಂಗು, ಅದಕ್ಕೋಸ್ಕರ ಕೆಡವ್ಬಿಟ್ಟು ಬೇರೆ ಬಿಲ್ಡಿಂಗ್ ಕಟ್ತೀನಿ. ಬೇಗ ಬೇಗ ಯೂಟ್ಯೂಬು ನೀವು ಕೂಡ ಸ್ಟಾರ್ಟ್ ಮಾಡಿ. ಯೂಟ್ಯೂಬಲ್ಲಿ ದುಡ್ದು ಲಕ್ಷ ಲಕ್ಷನೇ ದುಡಿಬೋದು. ನೋಡಿ, ಇದಕ್ಕೆ ನೀರು ಹಾಕ್ತಾಯಿದ್ದೀನಿ. ಈ ಥರ ಅಡುಗೆದೆಲ್ಲ ಹಾಕ್ಬೋದು. ನೀವು ಎಲ್ಲೆಲ್ಲಿ ಹೋಗ್ತೀರಾ, ಎಲ್ಲಿ ಬರ್ತೀರಾ, ಕೂತೀರಾ, ನಿಂತೀರಾ, ಅದೆಲ್ಲನೂ ಯೂಟ್ಯೂಬಲ್ಲಿ ಅಪ್ಲೋಡ್ ಮಾಡ್ಬೋದು. ಮುದ್ದೆ ಮತ್ತೆ ಕಟ್ಟೋಣ.
ನೋಡಿ, ಗ್ಯಾಸ್ ಹಚ್ಬಿಟ್ಟು ಒಂದು 3 ಕೂಗ್ಲಿ ಇದು. ನೋಡಿ, ಇದಕ್ಕೆ ಒಂದು ಹಸಿರು ಮೆಣಸಿನ್ಕಾಯಿ, ಇದು ರುಬ್ಬೋದಕ್ಕೆ, ಇದು ಅಂದರೆ ಸುಮ್ಮನೆ ಕೈಯಲ್ಲಾದರೂ ಕಿವುಚ್ಬೋದು, ಹಂಗೆ ಹಾಕ್ಬೋದು. ನೋಡಿ, ಇದು ಮತ್ತು ಈರುಳ್ಳಿ, ಒಂದು ಬೆಳ್ಳುಳ್ಳಿ, ಇದು ಮಾತ್ರ ನಾನು ಮತ್ತೆ ಎತ್ಕೆತೀನಿ. ಇದರಿಂದ ಈ ಈರುಳ್ಳಿನ ಇದರಲ್ಲೇ ಬಿಡ್ತೀನಿ, ಇದು ಟೇಸ್ಟ್ ಚೆನ್ನಾಗಿರುತ್ತೆ ಅಂತ ಅದಕ್ಕೋಸ್ಕರ. ಈಗ ನಾವು ಮುಚ್ಚಳ ಹಾಕೋಣ. ಒಂದು 2 ಇಂದ 3 4 ವಿಷಲ್ ಹೋಗಲಿ. ಒಂದೊಂದು ನುಗ್ಗೆ ಸೊಪ್ಪು ಚೆನ್ನಾಗಿ ಬೇಯುತ್ತೆ, ಒಂದೊಂದು ಬೇಯಲ್ಲ ಅಂತ ನಾನು ಹೇಳಿದ್ನಲ್ಲ, ಅದಕ್ಕೋಸ್ಕರ ನಾನು ತರಕಾರಿ ಪಲ್ಯನೂ ಮಾಡಿಟ್ಟಿದ್ದೀನಿ. ಯಾರೆಲ್ಲ ಯೂಟ್ಯೂಬ್ ಸ್ಟಾರ್ಟ್ ಮಾಡಿಲ್ಲ, ಬೇಗ ಬೇಗ ಸ್ಟಾರ್ಟ್ ಮಾಡಿ, ಮಾರನೇ ದಿವಸಕ್ಕೆ ಲಕ್ಷ ಲಕ್ಷ ದುಡಿಬೋದು ಅಂತ ಹೇಳ್ತಾ ಇದ್ದೀನಿ. ನೋಡಿ, ಇದು ಒಂದು 2 ವಿಷಲ್ ಆಗಲಿ. ನೋಡಿ, ಕುಕ್ಕರ್ ಆರಿದೆ, ತೆಗಿಯೋಣ. ನಾನು ಹೇಳಲಿಲ್ವಾ? ನೋಡಿ, 3-4 ಕೂಗ್ಸಿದ್ದೀನಿ. ಹಾಂ, ಓಕೆ ಓಕೆ, ಪರವಾಗಿಲ್ಲ, ಬೆಂದಿದೆ. ನೋಡಿ, ಯಾರೆಲ್ಲ ಯೂಟ್ಯೂಬ್ ಮಾಡ್ತೀರಾ, ಬೆಳಗ್ಗೆನೆ ಮಾರನೇ ದಿವಸಕ್ಕೆ ಲಕ್ಷ ಲಕ್ಷ ದುಡಿಬೋದು ಅಂತ ಹೇಳಿದೆ. ಹೌದು. ನೋಡಿ, ನುಗ್ಗೆ ಸೊಪ್ಪು ಒಳ್ಳೆ ಚೆನ್ನಾಗಿದೆ. ನಾನು ತಗೊಳ್ಳೋದು ಬೇಡ ಅಂದ್ಕೊಂಡಿದ್ದೆ ಅವತ್ತು, ತಗೊಳ್ಳದೆ ಇದ್ದರೆ ಮಿಸ್ ಮಾಡ್ಕೊತಿದ್ದೆ. ನುಗ್ಗೆ ಸೊಪ್ಪು ತಿನ್ನಿ, ಯಾಕೆ ಅಂದರೆ ಒಬ್ಬೊಬ್ಬರು ತಿನ್ನಲ್ಲ ಗ್ಯಾಸ್ಟ್ರಿಕ್ಕು ಅಂತ. ನುಗ್ಗೆಕಾಯಿನೂ ತಿನ್ನಲ್ಲ, ನಾವು ನಮ್ಮನೇಲೂ ಮಾಡಲ್ಲ. ಹಾಂ, ಅಲ್ಲ, ಇದು ವಿಡಿಯೋ ಮಾಡ್ತಾಯಿದ್ದೆ, ಬನ್ನಿ. ನೋಡಿ, ಇದು ನೀರು ಸಿಕ್ಕಿದ್ದಿಷ್ಟೇ. ಈ ಇಷ್ಟೇ ನೀರಲ್ಲಿ ನಾನು ಸಾರು ಮಾಡ್ತೀನಿ, ಯಾಕೆಂದರೆ ಜಾಸ್ತಿ ಮಾಡಲ್ಲ, ಯಾರೂ ತಿನ್ನಲ್ಲ ಅಂತ ನಾನು ಫಸ್ಟೇ ಹೇಳಿದ್ದೆ ನಿಮಗೆ. ಹಾಗೆ ಯೂಟ್ಯೂಬನ್ನು ಮಾಡಿ ಅಂತಲೂ ಕೂಡ ಹೇಳ್ತಾ ಇದ್ದೀನಿ. ಎಲ್ಲರೂ ಕೂಡ ಯೂಟ್ಯೂಬ್ ಓಪನ್ ಮಾಡಿ. ಯೂಟ್ಯೂಬಿಂದ ಲಕ್ಷ ಲಕ್ಷ ಮಾಡೋರು ಇದ್ದಾರೆ, ಒಂದೇ ರಾತ್ರಿಗೆ ವೈರಲ್ ಆಗಿರೋರು ಇದ್ದಾರೆ, ಒಂದೇ ರಾತ್ರಿಗೆ ಬಿದ್ದೋಗಿರೋರು ಇದ್ದಾರೆ, ಬಿದ್ದು ಎದ್ದು ಹೋಗಿರೋರು, 2 ವರ್ಷ 10 ವರ್ಷ ಆಗಿರೋರು ಬಿದ್ದೋಗಿರ್ತಾರೆ. ಎಲ್ಲರೂ ಕೂಡ ಯೂಟ್ಯೂಬಿಂದ ದುಡ್ಡು ಮಾಡಿ. ನಾನು ಹೇಳದ್ನಲ್ಲ ಫಸ್ಟೇ, ಆವಾಗಲೇ ಒಂದು ಬಿಲ್ಡಿಂಗ್ ಕಟ್ಟಿದ್ದೆ, ಅದು ಚೆನ್ನಾಗಿಲ್ಲ, ಇದು ಕೆಡವ್ಬಿಟ್ಟು ಮಾಡ್ರನ್ ಬಿಲ್ಡಿಂಗ್ ಕಟ್ಟೋಣ ಅಂತ ಇದ್ದೀನಿ. ಈಗ ಎಲ್ಲ ಮಾಡ್ರನ್ ಬಂದಿದೆ ನೋಡಿ, ಮಾಡ್ರನ್ ಅಡುಗೆ ಮನೆ, ಮಾಡ್ರನ್ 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 ಅಂತ. ಇದಕ್ಕೆ ಸ್ವಲ್ಪ ಎಣ್ಣೆ ಹಾಕಿದ್ರೆ ಸಾಕು, ಒಂಚೂರು ಮಾಡೋದ್ರಿಂದ. ಇದಕ್ಕೆ ನಾನು ಹಚ್ಚ ಖಾರದ ಪುಡಿ ಹಾಕ್ತಾಯಿದ್ದೀನಿ. ಹಚ್ಚ ಖಾರದ ಪುಡಿ. ನೋಡಿ, ಒಣಮೆಣ್ಸಿಕಾಯಿ ತಿನ್ನೋದ್ರಿಂದ ಗ್ಯಾಸ್ಟ್ರಿಕ್ ಇಲ್ಲ ಅಂತಾರೆ. ಅಲ್ಲ, ಇದು ಹಸಿರು ಮೆಣಸಿನ್ಕಾಯಿ ತಿಂದರೆ ಗ್ಯಾಸ್ಟ್ರಿಕ್ ಅಂತಾರೆ. ನಿಜವಾಗ್ಲೂ ಗ್ಯಾಸ್ಟ್ರಿಕ್ ಇಲ್ಲ ಹಸಿರು ಮೆಣಸಿನ್ಕಾಯಿ ತಿಂದರೆ. ನಾವು ಡೈಲಿ ಹಸಿರು ಮೆಣಸಿನ್ಕಾಯಿ ಯೂಸ್ ಮಾಡ್ತೀನಿ ನಾನು ಎಲ್ಲ ಅಡುಗೆಗೂ. ಅದು ಸುಳ್ಳು, ನಿಮ್ಮ ತಪ್ಪು ಕಲ್ಪನೆ, ಹಸಿರು ಮೆಣಸಿನ್ಕಾಯಿ ತಿಂದರೆ ಗ್ಯಾಸ್ಟ್ರಿಕ್ಕು ಅಂತ. ಇಲ್ಲ, ಗ್ಯಾಸ್ಟ್ರಿಕ್ ಆಗಲ್ಲ. ಯಾಕೋ ಮಳೆ ಬರುವ ವಾತಾವರಣ ಇದೆ. ಅದು ಚಟಾಪಟ ಅಂತೂ ಬರೀ ಇದು ಈರುಳ್ಳಿ ಏನೂ ಹಾಕಲ್ಲ, ಬರೀ ಕರ್ಬೇವಿನ ಸೊಪ್ಪು ಹಾಕ್ತೀನಿ. ನೋಡಿ, ಇದಕ್ಕೇ ನಾನು ಖಾರ ಪುಡಿ ಹಾಕ್ತೀನಿ. ಇದಕ್ಕೆ ಯಾವುದೇ ಧನಿಯಾ ಪುಡಿ ಬೇಡ, ಏನು ಬೇಡ. ಧನಿಯಾ ಪುಡಿ ಬೇಕಾದ್ರೆ ಒಂಚೂರು ಹಾಕ್ಬೋದು. ಇದೇ ನೀರು ಉಂಟು ಈಗ ಇದು ನೋಡಿ, ಬೆಳ್ಳುಳ್ಳಿ ಎಲ್ಲ ಹಾಕಿದ್ನಲ್ಲ, ಇದನ್ನೆಲ್ಲ ಕೈಯಲ್ಲಿ ಕಿವುಚ್ಕೋತೀನಿ. ನೋಡಿ, ಎಲ್ಲ ಕೈಯಲ್ಲೇ ಕಿವುಚಿದ್ರೆ ಸಾರು ಚೆನ್ನಾಗಿರೋದು ಇದು. ನೋಡಿ, ಇದಕ್ಕೆ ಹಾಕೋಣ. ನೋಡಿ, ಇದು ಕುದೀಲಿ. ಧನಿಯಾ ಪುಡಿ ಬೇಕಾದ್ರೆ ಹಾಕ್ಬೋದು. ಸ್ವಲ್ಪ ಉಪ್ಪು ಹಾಕ್ತೀನಿ, ಯಾಕೆಂದರೆ ಬೇಯುವಾಗಲೇ ಉಪ್ಪು ಹಾಕಿದ್ನಲ್ಲ, ಅದಕ್ಕೋಸ್ಕರ. ನೋಡಿ, ಒಂದೇ ಚೂರು ಸಾರು ಮಾಡಿರೋದು ನಾನು. ನೋಡಿ, ಇಲ್ಲಿ ತರಕಾರಿ ಪಲ್ಯನೂ ಕೂಡ ಮಾಡಿಟ್ಟಿದ್ದೀನಿ ನಾನು. ಚಪಾತಿ ಮಾಡಬೇಕು. ಇನ್ನು ಈ ಖಾರ ಪುಡಿದು ಕೆಲಸ ಇಲ್ಲ, ಎತ್ತಿಟ್ಟೋಣ. ಸ್ವಲ್ಪ ಈ ಸೊಪ್ಪಿಗೆ ಒಗ್ಗರಣೆ ಹಾಕ್ಕೊಳ್ಳೋಣ ಅಷ್ಟೇ. ನೋಡಿ, ನುಗ್ಗೆ ಸೊಪ್ಪಿನ ಸಾರು ಕೂಡ ರೆಡಿ ಆಯಿತು. ನಾನು ಸ್ವಲ್ಪನೇ ಮಾಡಿರೋದಂತ ನಿಮಗೆ ಹೇಳಿದ್ದೆ. ನೋಡಿ, ಸೊಪ್ಪಿಗೆ ಒಗ್ಗರಣೆ ಹಾಕ್ಕೊಳ್ಳೋಣ. ಯಾರೆಲ್ಲ ಇನ್ನೂ ಯುಟ್ಯೂಬ್ ಸ್ಟಾರ್ಟ್ ಮಾಡಿಲ್ಲ, ಬೇಗ ಬೇಗ ಸ್ಟಾರ್ಟ್ ಮಾಡಿ. ಬೇಗ ಬೇಗ ಮೊಬೈಲ್ ಇಟ್ಕೊಂಡು ಕೂತ್ಕೊಳ್ಳಿ ಬೇಗ ಬೇಗ ಮನೆಯಲ್ಲಿ. ನೋಡಿ, ಸಾಸಿವೆ ಮತ್ತು ಈರುಳ್ಳಿ ಹಾಕೋಣ. ಒಂದೇ ಒಂದು ಮೆಣಸಿನ್ಕಾಯಿ ಹಾಕಿದ್ದೀನಿ. ಅದರಲ್ಲಿ ನಾನು ಒಂದೆರಡು ಕರ್ಬೇವಿನ ಸೊಪ್ಪು ಹಾಕಿದ್ದೀನಿ. ಎಲ್ಲರೂ ಕರ್ಬೇವಿನ ಸೊಪ್ಪು ಎತ್ತಿಡ್ತಾರೆ ನೋಡಿ. ಇದು ನಾನು ಒಬ್ಬಳೇ ತಿನ್ನೋದಲ್ವ. ನೋಡಿ, ಬೇಳೆ ಎಷ್ಟೇ ಇದು 4 ಕೂಗ್ಸಿದ್ದೀನಿ, ಅಷ್ಟೇ ಗಟ್ಟಿಗೆ ಕಾಣಿಸ್ತಾ ಇದೆ ನೋಡಿ. ನೋಡಿ, ಆದರೆ ಬೆಂದಿದೆ, ಆದರೆ ಸೊಪ್ಪು ಚೆನ್ನಾಗಿದೆ, ಒಳ್ಳೆ ಟೇಸ್ಟ್ ಇದೆ. ಇದ್ರ ರಸ ಕೈ ಇದ್ರೂ ಪರವಾಗಿಲ್ಲ, ನೀವು ಚೆಲ್ಲಬೇಡಿ. ಇದಕ್ಕೆ ಸ್ವಲ್ಪ ಕಾಯಿ ತುರಿ ಹಾಕ್ತೀನಿ. ನೀವು ಯಾವುದೇ ಪಲ್ಯಗಳಿಗೆ ಕಾಯಿ ತುರಿ ಹಾಕಿದ್ರೇ ಆ ಟೇಸ್ಟ್ ಇರೋದು. ಒಂಚೂರು ಉಪ್ಪು ಹಾಕ್ತೀನಿ, ಯಾಕೆಂದರೆ ಬೇಯುವಾಗ ಹಾಕಿದ್ನಲ್ಲ, ಬೇಯಿಸುವಾಗ ಹಾಕಿದ್ದಕ್ಕೆ ಜಾಸ್ತಿ ಹಾಕೋದು ಬೇಡ. ನಾನು ತರಕಾರಿ ಪಲ್ಯ ಕೂಡ ಮಾಡಿದ್ದೀನಿ. ಈಗ ಚಪಾತಿ ಮಾಡಬೇಕು. ಮುದ್ದೆ ನನಗೆ, ಮುದ್ದೆ ಮತ್ತು ಸಾರು ನನಗೆ ಮಾತ್ರ ಮಾಡ್ಕೊಂಡಿರೋದು ನಾನು. ನೋಡಿ, ಪಲ್ಯ ಕೂಡ ರೆಡಿ ಆಯಿತು, ನುಗ್ಗೆ ಸೊಪ್ಪಿನ ಪಲ್ಯ. ಎಲ್ಲೇ ನುಗ್ಗೆ ಸೊಪ್ಪು ಸಿಕ್ಕಿದ್ರೂ ಬಿಡಬೇಡಿ, ತಗೊಬನ್ನಿ. ಈಗ ನಾನು ಊಟ ಮಾಡ್ತೀನಿ. ನೋಡಿ, ನುಗ್ಗೆ ಸೊಪ್ಪಿನ ಪಲ್ಯ ಬಿಸಿ ಬಿಸಿ ಇದೆ. ಈ ಚಳಿಗೆ ಬೇಗ ತಣ್ಣಗಾಗುತ್ತೆ, ಸ್ವಲ್ಪ ಮೋಡ ಮುಚ್ಕೊಂಡಾಗಿದೆ. ಎಲ್ಲೇ ನುಗ್ಗೆ ಸೊಪ್ಪು ಸಿಕ್ಕಿದ್ರೂ ಕಳ್ತನ ಮಾಡ್ಕೊಂಡಾದರೂ ಬಂದು ತಿನ್ನಿ, ಯಾಕೆಂದರೆ ನಿಮ್ಮ ಕೂದಲಿಗೆ, ಆರೋಗ್ಯಕ್ಕೆ ಎಲ್ಲ ಕೂಡ ಒಳ್ಳೆಯದು. ನುಗ್ಗೆ ಸೊಪ್ಪಿಂದ ನಿಮಗೆ ವಯಸ್ಸಾಗಲ್ಲ. ನಿಮಗೆ ಇದ್ರದ್ದು ಮಹಾತ್ಮೆ ಗೊತ್ತಿಲ್ಲ, ಯಾರೂ ಹೇಳ್ಕೊಡಲ್ಲ. ಎಷ್ಟು ಏಜ್ ಆಗಿದ್ರೂ ಏಜ್ ಆಗಲ್ಲ. ಡೈಲಿ ನುಗ್ಗೆ ಸೊಪ್ಪು ತಂದು ಚೆನ್ನಾಗಿ ತಿನ್ನಿ, ಬಾತ್ರೂಮು ಚೆನ್ನಾಗಿ ಹೋಗುತ್ತೆ. ನೋಡಿ, ಮುದ್ದೆ ಮತ್ತು ಎಲ್ಲ ಬಿಸಿ ಬಿಸಿ ಇದೆ. ಊಟ ಮಾಡೋಣ ಈಗ. ನೋಡಿ, ನನಗೆ ಮುದ್ದೆ ಅಂದರೆ ತುಂಬಾ ಇಷ್ಟ. ಅದರಲ್ಲೂ ಸೊಪ್ಪು ಸಾರು ಅಂದರೆ ಇನ್ನೂ ಇಷ್ಟ. ನೋಡಿ, ಆಹಾ, ಊಟ ಮಾಡ್ತಾಯಿದ್ರೆ ಅದ್ರ ಜೊತೆ ಸ್ವಲ್ಪ ಸ್ವಲ್ಪ ಸೊಪ್ಪು ತಿಂತಾಯಿದ್ರೆ ಇನ್ನೂ ಚೆಂದ. ಸೈಡಲ್ಲಿ ಮುದ್ದೆಗಿಂತ ಜಾಸ್ತಿ ಸೈಡಲ್ಲಿ ಇರೋ ಸೊಪ್ಪನ್ನೇ ತಿಂತಾರೆ. ನಾನು ಕೂಡ ಎಲ್ಲ ತಿಂದು ಮುಗಿಸ್ತೀನಿ. ನೀವು ಕೂಡ ಫುಲ್ ವಿಡಿಯೋ ನೋಡಿ, ಹೇಗಿತ್ತು ಅನ್ನೋದನ್ನು ಕಮೆಂಟ್ ಬಾಕ್ಸಲ್ಲಿ ತಿಳಿಸೋದನ್ನು ಮಾತ್ರ ಮರಿಬೇಡಿ. ಇದನ್ನು ನಮ್ಮಮ್ಮ ಮಾಡ್ತಿದ್ರು ಈ ಸಾರು, ತುಂಬ ಚೆನ್ನಾಗಿರುತ್ತೆ. ನೀವು ಕೂಡ ಒಂದು ಸಲ ಟ್ರೈ ಮಾಡೋದು ಮಾತ್ರ ಮರಿಬೇಡಿ. ನೀವು ಬೇಕಾದ್ರೆ ಧನಿಯಾ ಪುಡಿ ಹಾಕಿ. ಎಲ್ರಿಗೂ ಬಾಯ್ ಬಾಯ್.